ಮಮ್ಮಿ, ಈ ಮೆಣಸಿನ್ಕಾಯಿ ಏನು ಮಾಡೋದು ಇವನ್ನ?
ಹ್ಞೂ. ಇವನ್ನ ಕರಿಬೇಕು. ಇದನ್ನ ಇಡು ಎಣ್ಣೆನ. ಎಣ್ಣೆ ಕಾಯ್ಕಿಡು.
ಕರೆಕ್ಟ್.
ಹ್ಞೂ, ಇದನ್ನ ಕಲಸಿದ್ನ ಹಿಟ್ಟು.
ಇವತ್ತು ನೋಡ್ರಿ, ನಾವು ಬೋಂಡ ಮಾಡಕತ್ತೀವಿ. ಇಲ್ಲೇ ನಮ್ಮ ಮಮ್ಮಿಯಾರ ಅದಕ್ಕೆಲ್ಲ ಹೆಚ್ಚಿಟ್ಟಾರ. ಇದು ಹಿಟ್ಟು ರೀ. ಈಗ ಇದಕ್ಕೆ ಅಜ್ವಾನ ಹಾಕಿದ್ರು. ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾರ.
ಇವನ್ನ ಹಾಕ್ಯಂಬಿಡು ಇವನು ಅಷ್ಟು. ತಡಿ, ಇದನ್ನ ಸ್ವಲ್ಪ ಚಟ್ನಿ ತಕ್ಕಂತ. ಹ್ಞೂ, ಅಷ್ಟು ಹಾಕ್ಯಂಬಿಡ.
ಈಗ ಏನಷ್ಟು ಇದಕ್ಕೆ ಹಾಕಂಬ್ರಿ. ಮಮ್ಮಿ, ಇದನ್ನ ಕಲಸ್ಲೇ?
ಹ್ಞೂ. ಕಲಸು. ಇಡ್ಲಿ ಹಿಟ್ಟು ಉಳ್ದಿತ್ತಲ್ಲ, ಹಾಕದ್ರ ಬೋಂಡ ಮಾಡೋದಕ್ಕತ್ತಿ ನೋಡು.
ನಮ್ಮ ಮಮ್ಮಿ ಆಗ ಏನಾರ ಒಂದು ಮಾಡ್ತಾ ಇರ್ತಾರ ನೋಡ್ರಿ.
ಹ್ಞೂ, ದೊಡ್ಡದಾಗೈತನ ಕಲ್ಸಕ್ಕೆ ಬರುತ್ತಿಲ್ಲ.
ಹ್ಞೂ, ಬರ್ತಾ.
ಮಮ್ಮಿ, ಈಗ ಬೋಂಡದ ಹಿಟ್ಟು ರೆಡಿ ಆಯ್ತಾ ಈಗ?
ಹ್ಞೂ, ರೆಡಿ ಆಯ್ತು ನೋಡಮ್ಮ. ಅಷ್ಟು ಹಾಕಿನಾಗಲ್ಲೇ ಸ್ವಲ್ಪ ಕಲ್ಸಕತ್ತೀನಿ ಎಲ್ಲ.
ಹ್ಞೂ, ಇದು ಚೆನ್ನಾಗಿ ಕಲಸಿ ಆಮೇಲೆ ಹಾಕ್ಬೇಕನ್ನ ಇದನ್ನ?
ಈಚೆ ಕಡೆ ನೋಡ್ರಿ, ಚಟ್ನಿಗೆ ಒಗ್ಗರಣೆ ಕೊಡಕತ್ತೀನಿ.
ಎಣ್ಣೆ ಹಾಕಿ, ಎಣ್ಣೆ.
ನಮ್ಮ ಅಕ್ಕ ನೋಡ್ರಿ, ಇಲ್ಲ ಚಟ್ನಿಗೆ ಒಗ್ಗರಣೆ ಕೊಡಕ್ ಕುಂತಾಳ. ಇವು ಬೋಂಡಾದಾಗ ಮಮ್ಮಿ ಚಟ್ನಿ?
ಬೋಂಡದಾಗ ಚಟ್ನಿ ಇರಲಿ ಅಂತಂದು.
ಇಲ್ಲಿ ಮಸ್ತಾಗಿ ಬೋಂಡ ರೆಡಿ ಕುಂತಾವ್ರಿ. ಇವತ್ತ ರಾತ್ರಿ ನಮ್ಮ ಮನ್ಯಾಗ ಊಟ ಅಂದ್ರೆ ಮಸ್ತಾಗಿ ಬೋಂಡ ನೋಡ್ರಿ.
ಇಲ್ಲೇ ಚಟ್ನಿ ಎಲ್ಲ ಮಿಕ್ಸಿ ಹಾಕಿಟ್ಟೈತ್ರಿ. ಈಗ ಇದಕ್ಕೆ ಒಗ್ಗರಣೆ ಕೊಡೋದು ಅಷ್ಟೇ ನೋಡ್ರಿ.
ಭಾಳ ಹಾಕಿಲ್ಲ ಮಿಕ್ಸಿಗೆ, ಸ್ವಲ್ಪ.
ಒಂದು ಸ್ವಲ್ಪ ಹಾಕೈತಿ. ಈಗ ಇದು ಎಣ್ಣೆ ಕಾದೈತಿ. ಈಗ ಜೀರಿ ಸಾಸ್ಮಿ.
ಈಗ ಬರ್ರಿ, ಹೊರಕ್ಕೆ ಹೋಗಂಬ್ರಿ. ಆಯ್ ಮಾಡ್ಸಿದ್ದು ನೋಡ್ರಿ. ನಮ್ಮ ಸಿದ್ದಿ ಇಲ್ಲಿ ಕುತ್ಕೊಂಡು ಆಟ ಆಡಕ್ ಕುಂತ ನೋಡ್ರಿ. ಏನು ಮಾಡಕ್ ಕುಂತಿ ಸಿದ್ದಿ ಇಲ್ಲಿ ಕುತ್ಕೊಂಡು?
ರಿಪೇರಿ ಮಾಡಕತ್ತಿದ್ದೆ.
ಹೌದನಾ? ಬಾ, ಒಳಕ್ಕೆ ಹೋಗಂಬ. ಅಮ್ಮ ಬಿಸಿ ಬಿಸಿ ಇವು ಮಾಡಕ್ತಾವ ಬಾ. ಹ್ಞೂ, ಬೋಂಡ ಮಾಡಕ್ತಾವ. ಈಗ ಬರ್ರಿ, ಒಳಕ್ಕೆ ಹೋಗಂಬ್ರಿ ಬಾ.
ಚಕ್ಮಕ.
ಅಕ್ಕ.
ಚಲೋ ಐತಿ. ಆತ ಸೋಮ ಹಾಕದು.
ಹ್ಞೂ, ಆಯ್ತು ನೋಡು. ಲಕ್ಷ್ಮಿ ಐತಿ.
ಒಂದು ರೀಲ್ಸ್ ಮಾಡೋದಿತ್ತು ರೀ, ಅದಕ್ಕೆ ಅಕ್ಕಿ ಹಾಕಿದ್ಲು ನೋಡ್ರಿ ಸೌಮ್ಯ. ಚಟ್ನಿ ಹಾಕ.
ಮಸ್ತ್ ಅಂದ್ರೆ ಮಸ್ತಿಗೆ ನೋಡಮ್ಮಿ.
ಚಲೋ ಆಗ್ಯಾವ.
ಇಂಥ ಇದು ಬೊಂಡಾನ ನಾನು ಒಟ್ಟದಾಗ ಕೂಡ ತಿಂದಿದ್ದಿಲ್ಲ ನೋಡು.
ಹೌದಾ?
ನಂಗೆ ಎಲ್ಲಾರು ತಿನ್ನಕ್ ಬಾರಿ ನಮ್ಮ ಮನೆಗೆ.
ಅವ್ನ ಹಾಕಿದ್ರ. ನೋಡ್ರಿ, ಚಟ್ನಿ ರೆಡಿ ಆತ. ಇಲ್ಲಿ ಸಿದ್ದನ್ ಪ್ಲೇಟ್ ಐತಿ. ಚಟ್ನಿ ಮ್ಯಾಗ ಪ್ಲೇಟ್ ಮುಚ್ಚಲ.
ಹ್ಞೂ.
ಹ್ಞೂ, ಕೊಡಿಲ್ಲ.
ಸುಡ್ತಾವ ಮೇಲೆ.
ನೋಡ್ಸಿದ್ದು ಸಕ ಸಕ. ಸುಪ್ರಿ, ಇದ್ರಾಗ ಹಾಕ್ಲಾ ನಿನಗೆ? ನಮ್ಮ ಅಪ್ಪನೇ.
ಇದ್ರೊಳಗ ಚಟ್ನಿ ಆಗ್ಬೇಕಲ್ಲ ಮಮ್ಮಿ?
ಹಾಂ.
ಮಸ್ತ್ ಬೋಂಡಾ ಚಟ್ನಿ.
Super combination.
ಹ್ಞೂ.
ಎಲ್ಲರೂ ಬಿಸಿ ಬಿಸಿ ಬೋಂಡ ತಿನ್ನಕ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ. ಇದನ್ನ ಇಲ್ಲಿ ಹಿಡ್ದು ನೋಡ್ರಿ ಬಾ.
ಬಿಸಿ ಬಿಸಿ ಬೋಂಡಾ ಚಟ್ನಿ ತಿನ್ನಕ ಎಲ್ಲರೂ ಬರ್ರಿ.
ಬರ್ರಿ. ಸುಮ್ ನೀನೊಂದು ಟೇಸ್ಟ್. ಎಣ್ಣೆ ಹುಷಾರು.
ಹ್ಞೂ. ಹ್ಞೂ, ಸೂಪರಾಗಿ ನೋಡು ಮಮ್ಮಿ.
ಚಲೋ ಆಗ್ಯಾವ.
ಹ್ಞೂ, ಮಸ್ತ್ ನೋಡು. ಚಟ್ನಿ ಎಷ್ಟು ಚಲೋ ಆಗೈತೆ ನೋಡಿದ್ರಿ.
ಹ್ಞೂ.
ಇದಕ್ಕೆ ನಮ್ಮ ಮಮ್ಮಿಯವರು ಕೊಬ್ಬರಿ ಹಾಕಿಲ್ರಿ, ಮೆಣಸಿನ್ಕಾಯಿ, ಪುಟಾಣಿ, ಶೇಂಗಾ.
ಶೇಂಗ ಅಷ್ಟ. ಸುಮ್ಮನೆ ಕೈಗೆ ಏನು ಸಿಗ್ತಾವ ಅವನು ಒಂದೊಂದು ಹಾಕಿರ್ತಾರೆ.
ಹಾಕಿ ಇಷ್ಟು ಮಾಡ್ಯಾರ್ರಿ ಅಂದ್ರೆ ಎಷ್ಟು ಮಸ್ತ್ ಆಗೈತ್ರಿ ಈಗ.
ಟೇಸ್ಟ್, ಚಟ್ನಿ ಟೇಸ್ಟ್ ಐತೆ.
ಹ್ಞೂ.
ಕೊಬ್ಬರಿ ಹಾಕಿಲ್ಲ ಏನು ಮಮ್ಮಿ ಇದಕ್ಕೆ?
ಇಲ್ಲ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ಚಟ್ನಿ ಕಿರ್ಸೊಳಗೆ ಕೆಟ್ಟ ಗೊತ್ತ.
ಹ್ಞೂ ರೀ, ಮತ್ತೆ ಅಪ್ಪ ಬಂದಿನ ಚಾಲು ಮಾಡ. ಹ್ಞೂ.